ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವಾಗ ಬದನಗುಪ್ಪೆ ಇಂಡಸ್ಟ್ರಿ ಏರಿಯಾಗೆ ಯಾವ ಸಂರಕ್ಷಣೆಗೆ ಹೋಗ್ತಾ ಇದ್ದೀವಿ. ಯಾವುದೋ ಒಂದು ಫ್ಯಾಕ್ಟ್ರಿ ಒಳಗಡೆ ಇದೆ ಅಂತ ಫೋನ್ ಮಾಡಿದ್ದಾರೆ. ಇವಾಗ ಅದು ಕರ್ಕೊಂಡು ಹೋಗ್ತಾ ಇದಾರೆ ಇವರು, ವಾಚ್ಮ್ಯಾನ್ ಅವರು ಕರ್ಕೊಂಡು ಹೋಗ್ತಾ ಇದಾರೆ ಇವಾಗ ನಮ್ಮನ್ನ. ಅಲ್ಲಿ ಹೋಗ್ಬಿಟ್ಟು ನೋಡ್ಬೇಕು ಯಾವ ಇದೆ, ಯಾವ ಜಾಗದಲ್ಲಿದೆ ಅಂತ. ಸ್ಟಾಪ್ ಮಾಡಿ ಫೋನ್ಗಿನ ಆಮೇಲೆ ನೋಡು, ಈ ವಿಡಿಯೋ ಮಾಡ್ಕರಮ್ ನೀಟಾಗ. ಸರಿ
ಅಮೌಂಟ್ ಇಲ್ಲ ಅಲ್ಲಿ, ಅಮೌಂಟ್ ಕೊಡಂಗಿಲ್ಲ. ಓ ಬಾದನಗುಪ್ಪ ಹಿಂದಕ್ಕೆ
ಭಾನುಗೋಪಾಲ್ ಇಂಟ್ಯಾ
ಆ ಕಡೆ ಒಳಗೂ ಬರ್ಬೋದು.
ಹೋಗ ಜಾಗ ಇದೆ ಸರ್,
ಅಲ್ಲಿ ಹೋಗಿ ಸರ್.
ಇಲ್ಲಿ ಹಿಂದಿದೆ ನೋಡಿ, ಬ್ಯಾಕ್ ಸೈಡ್ ಇಂದ ಹಿಡ್ಕೋಬಹುದು.
ಭಾನುಗೋಪಾಲ್ ಪಡೆದೊಂಡಿತಮ್ಮ.
ಬಣ್ಣದ ಉಂಡಿ ಒಳಗೆ ಹೋಗ ಎಲ್ಲ ಹೋಟೆಲ್ ಅಂತ ಹೋಗಲಿ ಇವ್ರು ಸರ್ ಅಕೌಂಟ್ ಇದೆ ಕಣ.
ಅಣ್ಣ, ಫಸ್ಟ್ ಯಾರು ನೋಡಿದ್ದು? ನೀವೇ ನೋಡಿದ್ದು?
ಹಾ, ಫಸ್ಟ್ ನೋಡಿದ್ದು ಇವರೇ ನಮ್ಮ ಸರ್.
ಯಾರು ನೋಡಿದ್ದು ಫಸ್ಟು?
ನಾನಲ್ಲ, ಅವರು.
ಆ ಮಾತಾಡಿ ಸರ್, ಅದಕ್ಕೇನಿಲ್ಲ.
ನಾವೇ ನಾವೇ ನೋಡಿದ್ದು ಸರ್, ನೋಡಿದ್ದು ಫಸ್ಟು.
ಸ್ನೇಹ ಸೂರ್ಯ ಅಂತ ಇವರೇ.
ಈ ಪ್ಯಾಟರ್ನ್ ಅದ ಇದು ತಯಾರಾಗೋದು ಇದೆ.
ಬರ್ಲಿ ಬರ್ಲಿ, ಬದ್ಕ ಇಲ್ಲೇ ಇರಿ.
ಬರ್ಲಿ ಬರ್ಲಿ, ಇದ್ದೇವರಲ್ಲ.
ಮುಂದಕ್ಕೆ ಹೋಗೋದು.
ಅವೇ ಅಲ್ಲಿ ಕಾಲಲ್ಲಿ.
ಏ ಇರಿ, ಟಾರ್ಚ್ ಹಾಕ್ಬಿಡ.
ഞാൻ പിടുത്തം വിട്ട് ഒക്കെ പോയാലും.
ಬೆಳಗ್ಗೆ ಟೈಮ್ ಆಟ ಆರಾಮಾಗಿ ಆಡುತ್ತೇವೆ. ನೈಟ್ ಟೈಮ್ ಮಕ್ಕಳು ಗಾಬರಿ ಆಗೋದಾಗ.
ದಪ್ಪ ಇರ್ಬೇಕಾಯ್ತು ಅದು.
ಓಪನ್ ಆಗಲ್ಲ.
ಹಾಂ, ಓಪನ್ ಇಲ್ಲ ಸರ್, ಓಪನ್ ಮಾಡಿ.
ನೋಡಿ ಸರ್.
ಎಷ್ಟು ದಪ್ಪ ಇರ್ಬೇಕಾಯ್ತು ಕಣ, ದಪ್ಪ ಇರ್ಬೇಕಾಯ್ತು ಅದು. ಏನು ಸಿಗ್ತಿಲ್ಲ ಅಲ್ಲಿ.
ಸರ್, ಇಲ್ಲೇನು ಇಲ್ವಲ್ಲ, ಇಲ್ಲೇನು ಸಿಕ್ಕಿಲ್ವಲ್ಲ, ಏನು ಸಿಕ್ಕಿಲ್ಲ.
ಏನು ಸಿಕ್ಕಿಲ್ಲ ಸಿಕ್ಕಿಲ್ಲ ಸರ್ ಅದಕ್ಕೆ ಸರಿಯಾಗಿ. ಒಂದಿನ ಚೇಂಬರ್ ಒಳಗೆ ಕಾಕೊಂಡಿದ್ದೆ ಸರ್.
ಹಾಂ.